Praise the Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ. ಪ್ರಿಯರೇ, ಅನುದಿನದ ವಾಕ್ಯ ಭಾಗಕ್ಕಾಗಿ ನಿಮ್ಮನ್ನ ಸ್ವಾಗತಿಸ್ತಿದ್ದೀನಿ. ಅನೇಕ ಸಾರಿ ಎಲ್ಲಿ ನಾನು ಈ ಒಂದು ಇಕ್ಕಟ್ಟಿಗೆ, ಈ ಒಂದು ಕಷ್ಟಕ್ಕೆ ಸಿಕ್ಕಿ ಬೀಳ್ತೀನೋ, ಎಲ್ಲಿ ಬಿದ್ದೋಗ್ತೀನೋ ಅನ್ನೋ ಒಂದು ಭಯ ಅನೇಕರನ್ನ ಕಾಡ್ತಾ ಇರ್ತದೆ. ಅಥವಾ ನಾವು ಕೆಲಸ ಮಾಡುವ ಸ್ಥಳದಲ್ಲಿ, ಅಥವಾ ನಾವು ಓದುವಂಥ ಸ್ಥಳದಲ್ಲಿ, ಅಥವಾ ನನ್ನ ಕುಟುಂಬದ ಅಕ್ಕಪಕ್ಕದವರು, ಅಥವಾ ಸಮಾಜದವರು ಎಲ್ಲಿ ನಮಗೆ ವಿರೋಧವಾಗಿ ಯಾವುದಾದ್ರೂ ಒಂದು ಕಷ್ಟದಲ್ಲಿ ಅಥವಾ ಯಾವುದಾದ್ರೂ ಒಂದು ಸಮಸ್ಯೆಯಲ್ಲಿ ನಮ್ಮನ್ನ ಬೀಳಿಸ್ಲಿಕ್ಕೆ ಪ್ರಯತ್ನಿಸ್ತಿದ್ದಾರೇನೋ ಅನ್ನಿಸ್ತದೆ. ಒಂದು ವೇಳೆ ಆ ರೀತಿಯಾಗಿ ಇರ್ಬೋದು. ನಿಮ್ಮ ಸುತ್ತಮುತ್ತಲೂ ಕೆಲವರು ನಿಮ್ಮನ್ನ ಬೀಳಲಿ ಅಂತ ಹೇಳಿ ಎದುರು ನೋಡ್ತಿರ್ಬೋದು, ನಿಮ್ಮ ಕುಟುಂಬ ಬಿದ್ದೋಗ್ಲಿ ಅನ್ನೋದನ್ನ ಎದುರು ನೋಡ್ತಿರ್ಬೋದು. ಅಥವಾ ಸೈತಾನು ಕೂಡ ಈ ಮಗಳು ಮಗನ ಆತ್ಮಿಕ ಜೀವಿತದಲ್ಲಿ ಬೀಳಿಸಬೇಕು ಎಂಬುದಾಗಿ ಎದುರು ನೋಡ್ತಿರ್ಬೋದು. ಒಂದು ವೇಳೆ ಒಂದು ಒಳ್ಳೆ ವಿಶ್ವಾಸದಲ್ಲಿ ನೀವು ಸಾಕ್ತಾ ಇರ್ಬೋದು, ವಿಶ್ವಾಸ ಮಾರ್ಗದಲ್ಲಿ ಹೇಗಾದ್ರೂ ಮಾಡಿ ಇವ್ರನ್ನ ಬೀಳಿಸ್ಬೇಕೆಂಬುದಾಗಿ ಸೈತಾನು ಪ್ರಯತ್ನಿಸ್ತಿರ್ಬೋದು. ನಿಮ್ಮ ಕುಟುಂಬವನ್ನ, ನಿಮ್ಮನ್ನ ಒಂದು ಕೇಡಿನಲ್ಲೋ ಇಕ್ಕಟ್ಟಿನಲ್ಲೋ ಬೀಳಿಸ್ಲಿಕ್ಕೆ ಸೈತಾನು ಸತತ ಪ್ರಯತ್ನ ಪಡ್ತಿರ್ಬೋದು ಪ್ರೇರೆ. ಅಥವಾ ನಿಮಗೆ ಆಗದೆ ಇರುವಂತಹ ಜನಗಳು, ನಿಮ್ಮನ್ನು ನೋಡಿ ಹೊಟ್ಟೆ ಉರಿ ಪಡುವಂತ ಜನಗಳು ನಿಮ್ಮನ್ನ ಬೀಳಲಿ ಎಂಬುದಾಗಿ ಯೋಚಿಸ್ತಾ ಇರ್ಬೋದು. ಯಾವಾಗ ಅವ್ರು ಬಿದ್ದೋಗ್ತಾರೆ, ಯಾವ ವಿಷಯದಲ್ಲಿ ಬಿದ್ದೋಗ್ತಾರೆ ಎಂಬುದಾಗಿ ನೋಡ್ತಿರ್ಬೋದು. ಇಂಥ ಪರಿಸ್ಥಿತಿ ನೀವು ಹಾದು ಹೋಗ್ತಿರ್ಬೋದು. ಸ್ವಾಮಿ ನಿಮ್ಮನ್ನು ನೋಡಿ ಒಂದು ಮಾತನ್ನ ಹೇಳ್ತಾನೆ. ಬನ್ನಿ ವಾಕ್ಯನ ಓದಿಕೊಳ್ಳೋಣ. ಜ್ಞಾನೋಕ್ತಿಗಳು ಹನ್ನೊಂದನೇ ಅಧ್ಯಾಯ ಎಂಟನೇ ವಚನ. ಶಿಷ್ಯನು ಇಕ್ಕಟ್ಟಿನಿಂದ ಪಾರಾಗುವನು, ದುಷ್ಟನು ಅವನಿಗೆ ಬದಲಾಗಿ ಅದರಲ್ಲಿ ಬೀಳುವನು ಎಂಬುದಾಗಿ. ಪ್ರಿಯರೇ, ಶಿಷ್ಯನು ಇಕ್ಕಟ್ಟಿನಿಂದ ಪಾರಾಗ್ತಾನಂತೆ, ದುಷ್ಟನು ಅದರೊಳಗೆ ಹೋಗಿ ಬೀಳ್ತಾನೆ ಎಂಬುದಾಗಿ ವಾಕ್ಯ ಹೇಳ್ತದೆ. ಹಾಗಾದ್ರೆ ನೀವು ಯಾವ ವಿಷಯದಲ್ಲಿ ಬೀಳಬೇಕೆಂಬುದಾಗಿ ಸೈತಾನು ಪ್ರಯತ್ನಿಸ್ತಿದ್ದಾನೋ ಅವುಗಳಿಂದ ಕರ್ತ ನಿಮ್ಮನ್ನ ಬಿಡಿಸ್ತಾನೆ. ನಿಮಗೆ ಬದಲಾಗಿ ಶತ್ರುವಾಗಿರೋ ಸೈತಾನು ನನಗೆ ನಿಮಗೆ ಬದಲಾಗಿ ಆತನ ಗುಂಡಿ ಒಳಗೆ ಬೀಳುವಾತನಾಗಿದ್ದಾನೆ.
ಜನರಾಗಿರ್ಬೋದು, ಅಥವಾ ಹೀಯಾಳಿಸುವವರಾಗಿರ್ಬೋದು, ಅಥವಾ ಕೆಲಸ ಕಾರ್ಯಗಳು ಮಾಡುವಂತ ಸ್ಥಳಗಳಲ್ಲಿ ಅನೇಕ ಜನರು ನಮ್ಮ ಬೀಳುವಿಕೆಯನ್ನ ನೋಡ್ತಿರ್ಬೋದು. ಆದ್ರೆ ನಾವು ಬೀಳಲ್ಲ ಪ್ರೇರೆ, ನಮ್ಮನ್ನು ಬೀಳದಂತೆ ಕರ್ತನು ನಮ್ಮನ್ನ ಎತ್ತಿ ನಿಲ್ಲಿಸೋದಕ್ಕೆ ಶಕ್ತನಾಗಿದ್ದಾನೆ. ಆದ್ರೆ ಅದಕ್ಕೆ ಬದಲಾಗಿ, ನಮಗೆ ಬದಲಾಗಿ ಅವರು ಆ ಸ್ಥಳದಲ್ಲಿ ಬೀಳ್ತಾರೆ ಎಂಬುದಾಗಿ ವಾಕ್ಯ ಹೇಳ್ತದೆ. ಆದ್ರಿಂದ ನಿನ್ನನ್ನ ಬೀಳುವಿಕೆಯನ್ನು ಅನೇಕ ಜನ ನೋಡಿ ಸಂಭ್ರಮಿಸ್ಬೇಕು ಅಂದ್ಕೊಂಡಿರ್ಬೋದು. ಆದ್ರೆ ಕರ್ತನು ನಿನ್ನನ್ನು ಬೀಳದಂತೆ ನಿನ್ನ ಸ್ಥಿರಪಡಿಸುವ ಆತನಾಗಿದ್ದಾನೆ. ನಿನ್ನ ಕುಟುಂಬವನ್ನ ಬೀಳ್ಬೇಕು ಅಂತ ಹೇಳಿ ಅನೇಕರು ನಿಮ್ಮ ಸಂಬಂಧಿಕರು ಪ್ರಯತ್ನಿಸ್ತಿರ್ಬೋದು. ಆದ್ರೆ ನೀವು ದೇವರ ಮೇಲೆ ನಂಬಿಕೆ ಇಟ್ಟ ಕಾರಣ ಕರ್ತನು ನಿನ್ನ ಕುಟುಂಬವನ್ನ ಸ್ಥಿರಪಡಿಸಿ ಎಲ್ಲಾ ವಿಷಯದಲ್ಲೂ ಸಂರಕ್ಷಿಸಿ ನಿನಗೆ ಬದಲಾಗಿ ನಿನ್ನನ್ನು ಬೀಳಲಿ ಅಂತ ಕಾಯ್ತಿರೋರು ನಿನ್ನ ಮುಂದೆ ಬೀಳುವಂತೆ ಕರ್ತನು ಮಾಡ್ತಾನೆ. ಆದ್ರಿಂದ ಭಯಪಡಬೇಡ್ರಿ, ಚಿಂತಿಸಬೇಡ್ರಿ. ಯಾವ ಪ್ರತಿಕೂಲ ಪರಿಸ್ಥಿತಿ ಕೂಡ ನಿನ್ನನ್ನು ಬೀಳಿಸ್ಲಿಕ್ಕೆ ಸಾಧ್ಯವಿಲ್ಲ. ನಿನ್ನ ವಿಶ್ವಾಸದಲ್ಲಿ ಬೀಳಿಸ್ಲಿಕ್ಕೆ ಸಾಧ್ಯವಿಲ್ಲ. ನಿನ್ನ ವಿಶ್ವಾಸಕ್ಕೆ ಆಧಾರನು ಕರ್ತನಾಗಿದ್ದಾನೆ. ನಿನ್ನ ವಿಶ್ವಾಸವನ್ನು ಆತನು ಬಲಪಡಿಸ್ತಾನೆ. ನಿಮ್ಮ ಪ್ರಾರ್ಥನೆಗಳಿಗೆ ಆತನು ಉತ್ತರಿಸ್ತಾನೆ ಪ್ರೇರೆ. ಆದ್ರಿಂದ ಸುತ್ತಲಿರುವ ಅನೇಕ ಪರಿಸ್ಥಿತಿಗಳು ನೋಡಿ ಎಲ್ಲಿ ನಾನು ಬಿದ್ದೋಗ್ತೀನೋ ಅನ್ನೋ ಆತಂಕ ಪಡಬೇಡ. ಎಲ್ಲಿ ಅನೇಕರು ಅಯ್ಯೋ ನಾನು ಎಲ್ಲಿ ಒಂದು ವೇಳೆ ಪಾಪದಲ್ಲಿ ಬಿದ್ದೋಗ್ತೀನೇನೋ, ಅಥವಾ ಶಾಪದಲ್ಲಿ ಬಿದ್ದೋಗ್ಬಿಡ್ತೀನೇನೋ, ಅಥವಾ ದೇವರಿಂದ ನಾನು ದೂರ ಆಗ್ಬಿಡ್ತೀನೇನೋ ಅನ್ನೋ ಒಂದು ಆತಂಕದಲ್ಲಿ ಇರ್ತಾರೆ. ನೀವು ನಿಜವಾಗ್ಲೂ ಮನಸಾರೆ ಯೇಸು ಕ್ರಿಸ್ತನ ಮೇಲೆ ವಿಶ್ವಾಸ ಇಡೋದಾದ್ರೆ, ನೀವು ನಿಮ್ಮ ಜೀವಿತವನ್ನ ಕರ್ತನಿಗೆ ಒಪ್ಪಿಸಿಕೊಟ್ಟು ಪ್ರಾರ್ಥಿಸೋದಾದ್ರೆ, ನೀವು ಬೀಳದ ಹಾಗೆ ಕರ್ತನು ನಿಮ್ಮನ್ನು ನಡೆಸುವಾತನಾಗಿದ್ದಾನೆ. ನಿಮ್ಮ ಪ್ರತಿ ಹೆಜ್ಜೆಗಳನ್ನ ಆತನು ದೃಢಪಡಿಸುವಾತನಾಗಿದ್ದಾನೆ ಪ್ರೇರೆ. ಆದ್ರಿಂದ ನೀವು ತೆಗೆದುಕೊಳ್ಳುವ ತೀರ್ಮಾನಗಳಾಗಿರ್ಬೋದು, ನೀವು ಹೋಗಿ ಬರುವಂತ ಮಾರ್ಗಗಳಾಗಿರ್ಬೋದು, ನೀವು ಕೈ ಹಾಕುವಂತ ಎಲ್ಲಾ ಕೆಲಸಗಳಾಗಿರ್ಬೋದು, ನಿಮ್ಮ ಜೀವಿತಗಳು, ನಿಮ್ಮ ಮಕ್ಕಳ ಜೀವಿತಗಳು ಆತನ ಸ್ಥಿರಪಡಿಸೋದಕ್ಕೆ ಶಕ್ತನಾಗಿದ್ದಾನೆ. ಅನೇಕರಿಗೆ ಭಯ, ಅಯ್ಯೋ ಎಲ್ಲಿ ನನ್ನ ಮಕ್ಕಳ ಜೀವಿತಗಳು ಎಲ್ಲಿ ಮುರಿದೋಗ್ತದೋ, ಎಲ್ಲಿ ಬಿದ್ದೋಗ್ತಾರೋ, ಅವರ ದಾಂಪತ್ಯಗಳು ಎಲ್ಲಿ ಬಿದ್ದೋಗ್ತದೋ, ಏನಾಗ್ಬಿಡ್ತದೋ ಅಂತ ಆತಂಕ ಪಡ್ತಾರೆ. ಪ್ರೇರೆ, ನೀವು ನಂಬಿಕೆಯಿಂದ ಪ್ರಾರ್ಥಿಸೋದಾದ್ರೆ ಕರ್ತನು ತಾನೇ ನಿಮ್ಮನ್ನ ಬೀಳದಂತೆ ಆತನು ಸ್ಥಿರಪಡಿಸ್ತಾನೆ. ಅದಕ್ಕಾಗಿ ಭಯಪಡಬೇಡಿ, ಸೋತು ಹೋಗಬೇಡಿ. ಕರ್ತನು ನಿಮ್ಮನ್ನ ನಡೆಸುವುದಕ್ಕೆ, ಸ್ಥಿರಪಡಿಸೋದಕ್ಕೆ ಶಕ್ತನಾಗಿ ನಿಮ್ಮ ಸಂಗಡ ಇರುವುದರಿಂದ ಆತನ ಎಂದಿಗೂ ನಿಮ್ಮನ್ನ ಬಿಟ್ಟು ಕೊಡುವನಲ್ಲ. ನಿಮಗೆ ಬದಲಾಗಿ ಶತ್ರು ನಿಮ್ಮ ಮುಂದೆ ಏಳಲಾರದಂತೆ ಬೀಳುವಂತ ಸಂಗತಿಯನ್ನ ನೀವು ಕಣ್ಣಾರೆ ಕಾಣ್ತೀರಿ. ದೇವರು ವಾಕ್ಯನ ಆಶೀರ್ವದಿಸಲಿ. ಬನ್ನಿ ಪ್ರಾರ್ಥಿಸೋಣ. ಪ್ರೀತಿ ಸ್ವರೂಪನಾದ ದೇವರೇ, ನಮ್ಮ ಬೀಳುವಿಕೆಗಾಗಿ ಅನೇಕ ಸಾರಿ ಶತ್ರುಗಳು ಪ್ರಯತ್ನಿಸುವಾಗ, ಸೈತಾನು ಪ್ರಯತ್ನಿಸುವಾಗ, ಜನಗಳು ಪ್ರಯತ್ನಿಸುವಾಗ ನಮ್ಮನ್ನು ಬೀಳದಂತೆ ಸ್ಥಿರಪಡಿಸಿ ಇಲ್ಲಿ ತನಕ ನಡೆಸಿದ್ದಿ, ಇನ್ನು ಮುಂದೆಯೂ ನಡೆಸುವಂತ ದೇವರು. ವಿಶ್ವಾಸದಲ್ಲಾಗ್ಲಿ, ಪ್ರಾರ್ಥನೆ ಜೀವಿತದಲ್ಲಾಗ್ಲಿ, ನಂಬಿಕೆಯಲ್ಲಾಗ್ಲಿ ಕರ್ತನ ಬಿದ್ದು ಹೋಗದಂತೆ ನಿನ್ನ ಮಕ್ಕಳನ್ನ ಬಲಪಡಿಸು, ಆದರಿಸು, ನೀ ಬರುವ ತನಕ ಮುನ್ನಡೆಸು. ಯೇಸುವಿನ ನಾಮದಲ್ಲಿ ತಂದೆಯಾದ ದೇವರೇ, ಆಮೆನ್. ಪ್ರೈಸಲು. ದೇವರು ನಿಮ್ಮನ್ನ ಆಶೀರ್ವದಿಸಲಿ.